ಕಡ್ಯಾಕತ್ತಿಲ್ಲ ಮರ, ನಿಮ್ಗೆ ಕಡ್ಯಾಕತ್ತ ಹಂಪ ಹೋದ್ರಲ್ಲ ಅವ್ನು ಏನ್ ಗಂಟು ಬಂದ್ರಿ? ಹಾ, ಹುಚ್ಚ ಮಗ ಇಲ್ಲಿ ಕೂತ್ ಬಿಡಿ ಸೇರಾಕತ್ತಾನ. ನಾಚಿಕೆ ಐತಿಲ್ಲ ಹುಡುಗಿ. ಎಂತ ಹುಚ್ಚ ಮಗ ಅದು ಅಲೇ? ದೇಶನ ನೀ ಒಬ್ಬನೇ ಕಮ್ಮಿ ಉಳ್ದಿದ್ ನೋಡು.
ಯಾಕೋಪ್ಯ?
ಬರಗಮನದಾಗ ಕೂತು ಸಿಗರೇಟ್ ಸೇರುದಾ?
ಮತ್ ಯಾವ ಮೂಲ್ಯಾಗ ಕೂತಿದ ಸೇರ್ಬೇಕ?
ಏನ್ ನಿಮ್ ಮನೆ ಅಂತ ಯಾರು ಇಲ್ಲ ಏನೋ ಅಲ್ಲಿ?
ಮನೆ ಅಂತೇಳಿ ಸಿಗರೇಟ್ ಸೇದಂದೆ?
ಹ್ಞೂ, ಮತ್ತೆ ಇಂತ ಸೇರಿ ಅವನು ವಾಚ್ಮ್ಯಾನ್ ನೋಡ್ರ ನಿನ್ ಕಾಲ್ ಮರ್ಲೆ ಹೇರ್ತಾನವ.
ಹಾ ನೋಡಪ್ಪ, ಒಬ್ಬನೇ ಉಳಿದಿದ್ದಲ್ಲೋ ಮಾರ ಭಯವ ಅವನು ಬಾಯಿ ಎಲ್ಲ ಬಚ್ಚಲಾಗೈತಲ್ಲೋ ನಿಂದು.
ಹ್ಮ್ ಹ್ಞೂ, ನನ್ ಬತ್ತಲ ಅದಲ್ಲೇ ಹೇಳಾಕತ್ತಿದ್ ನಿನಗ.
ಏ,
ವಾಚ್ಮ್ಯಾನ್ ಡ್ಯೂಟಿ ಮಾಡ್ತಾನ ಇಲ್ಲಿ.
ಹೌದಾ? ಏ ಪಾಡ ಆಯ್ತಾಳ, ಪಾಡ ಆಯ್ತಾಳಪ್ಪ.
ಏನ್ ಹೇಳ್ದೆ?
ಇದೊಂದ್ಸಲ ಸೀದಿನಿ, ಇನ್ನೊಂದ್ಸಲ ಸೀದಾಕ್ ಹೋಗುದಿಲ್ಲ.
ಇನ್ನೇమి ಸೇರಿ ನಿಮ್ ತಲೆ ಇಟ್ಟು ಬಿಡ್ತೀವಿ.
ಏ ಬ್ಯಾಡಪ್ಪ. ಆ, ಬಾಲ ಎಲ್ಲಿ ಹೊಂಟಿ?
ಏನ್ ಬಾಲ ನೋಡ್, ನಮ್ ಜನ ಡ್ಯೂಟಿ ಐತಿ.
ಯಪ್ಪ, ಇಲ್ಲೇ ಕೂತ್ಯ ಮಾರೇ ಕುರಿ ಮೈಸೂರ್ಗತ್ಲೆ ಏನ್ ಅಲ್ಲಿ ನಮ್ಮ ಅವ್ವ ಎರಡು ಕೈ ಹೊಯ್ಕೊಳತ್ತ ನಿಮ್ಮ ಅಪ್ಪ ಎಲ್ಲ ಎಲ್ಲಂತೇಳಿ.
ಹೌದಾ?
ಹಾ.
ಹಾ, ವಾ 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 ವಾ, ನಿಮ್ಮವನು ಮುಂದೆ ಕುತ್ಕೊಂಡ್ ನೀನು ಹೊಯ್ಕೋಬೇಕಿಲ್ಲಪ್ಪ. ನಿಮ್ಮ ಕಾಟಿಗೆ ಹಾಗೆ ಬಂದು ಕೂತೀನಿಲ್ಲ. ಏ ಬಂದೇವ ದೊಡ್ಡ ಅವ್ವ.
ಏ ಮಾರ ನಡಿ, ಮಾರ ಹೋಗು ನಡಿ. ಅವ್ರ ಅಮ್ಮಿ ಭಯಾಗ್ತಾಳ ನನಗ.
ಮನ್ಯಾಗ ಮೂಲ ಬಿಟ್ಟಿರಪ್ಪ ಅವನು ನಮಗ. ಅವ್ನು ಸಾಕಾಗ್ ಮಾಡ್ಯಾರ.
ನಿನ್ನೆ ಬುದ್ಧಿಲ್ಲ ಏನೂ ಇಲ್ಲ ನೋಡ್ಲೆ ನಿಮ್.
ಅಪ್ಪೋ, ಸಣ್ಣ ಕಡ್ಯಾಕತೈತೇನ?
ನನ್ ಕಡ್ಯಾಕತ್ತಿಲ್ಲ ಮರ, ನಿಮ್ಗೆ ಕಡ್ಯಾಕತ್ತ. ಹಂಪ ಹೋದ್ರಲ್ಲ ಅವ್ನು ಏನ್ ಗಂಟು ಬಂದ್ರಿ? ಅದು ಬಿಡು, ಇವ ಯಾರು?
ಇವ ಮಗ ಮರ ಮಗ.
ಕತ್ತಲ ಹುಟ್ಟೇನ ಬೆಳಗ್ದಾಗ ಹುಟ್ಟೇನ?
ಇವ ಕತ್ತಲ್ದಾಗ ಹುಟ್ಟ್ಯಾನ. ಕಡು ನಡು ರಾತ್ರಿ ಅಮಾಸಿ ಸಬ್ ರಾತ್ರಿ ಅಮಾಸೆ ಹುಟ್ಟ್ಯಾನ.
ಅಡಿ ಅವನು ಅದಕ್ಕೆ ಅಪರಿ ಕರ್ರಾಗದ ಮರೆ, ಕತ್ತಲ ಕಾಣಂಗಿಲ್ಲ ಅವ.
ನೋಡ ನೋಡಕ ಹಂದಿ ಲಂಡ್ ಇದ್ದಂಗ ಇದ್ರು ಅವನ.
ಓ ಹಂದಿಲ್ಲ ಅಂದಿರ್ಲಿ, ನೀವು ಹೋರಲ್ಲ. ನನ್ ಬರೇ ಇದು ಹೇಳಕತ್ತಿರಲ್ಲ.
ಹೋತೇವಪ್ಪ ಹೋತೇವ್. ಏ ಮಾರಾಯ, ಬಂದ್ರ ಬಾರು.
ಏನು?
ಏನ ಈ ಮಗ ಮಲಿ ಕರ್ಕೊಂಡ್ ಹೋಗಿ ಅವ್ರ ಮಮ್ಮಿ ಕಡೆ ಹೊಲಸ್ತಾನಂತ ತಾನು ಹೊಡಿದ್ನಾನಂತಲ್ಲ.
ಹ್ಮ್
ಅದಕ್ಕೆ ನಿನ್ನ ಜೋಡಿ ನಾನು ಬರ್ತೀನಪ್ಪ, ಕರ್ಕೊಂಡು ಹೋಗು.
ಎಲ್ಲಿ ಬರುವ?
ಎಲ್ಲಾರ ಒಂದ್ ಹಾಳ ಬಾಯ ಒಯ್ ಹೋಗಿ.
ಅಲ್ಲಿ ಹಾಳು ಮಾಡಂತ ಅಲ್ಲಿ ಹೋಗಿ.
ನಾನೇ ಜಿಗಿಲ ಹಂಗ
ಹ್ಞೂ, ಮತ್ತೆ ಏ ತಿಂದೇನೋ ನಿಂದು ಸುಮ್ ಕರ್ಕೊಂಡ ಒಲೆ ನಿಮ್ಮ ಅಪ್ಪನ.
ಓ ಚಡ್ಸಿ ಮಗ ಸಾಕ್ ಮಾಡ್ಯಾನ ಮಾರ, ಏನ್ ಮಾಡ್ಲಿ?
ಹ್ಞೂ, ಆಯ್ತು, ಇದೆ ಆಯ್ತು, ಹೋರಮ್ಮ ಮನೆ ಸಾಕಿನ.
ಏ ಹೊಂಟಪ್ಪ ನೀನು ನೀನು ಹೊಂಟೆ ನನ್ ಬಿಟ್ಟು. ಅಯ್ಯೋ ಯಪ್ಪ, ನೀ ದೇವ್ರ ಬಂದಂಗ ಮಂದಿ ನೀನ್ ಜೋಡಿ ಬರ್ಬೇಕಂದ್ರ ನೀನು ಹಂಪ್ ಬರ್ಕೊಂಡು ಹೊಂಟೆ. ನಡಿಪ ಹೋಗುಣ. ನಿಮ್ ಮಮ್ಮಿ ಕಡೆನೂ ಹೊಡಸು, ನೀನು ಹೊಡಿ.
ಬಾ.
ಏನ ಅಲ್ಲಿ ಹಾಳ ಮನೆ ಬೀಳ ಅಂದನವ ನಮ್ಮ ಅತ್ತೆ, ಅಲ್ಲೇ ಜಿಗದ್ ಬಿಡ್ತೀನಿ ನಡ್ರಪ್ಪ ಸಾಕ್.
ಅದೇ
ಅವ್ನು ಎಲ್ಲಿ ಹಚ್ಚಿರು ಎಲ್ಲಿ ಆದ್ರೂ ಸಣ್ಣಗ ಅವನು ಕೂತ್ರ ಕೊಂಡ್ರು ನಿಂತ್ರ ನೆಮ್ಮಿ ಗೊಲ್ಲರಾಗಿರಿ. ನಿಮ್ ಕಾಲ ಸಾಕಾಗೈತಲ್ಲ ನನಗೆ.
ಅನಿಲ್ ಮಮ್ಮ ಅವ್ರೆ, ನಿಮ್ಮೊಂದ್ ಕ್ವಶನ್
ಹೇಳ್ರಿ ಸಾಹೇಬ್ರ, ಕೇಳ್ರಿ.
ಕೇಳುಮ್ರಿ. ನಿಮ್ ತಲೆ ಕೂಡ್ಲಿಲ್ಲ, ಅದು ಏನ ಎದಕ್ಕ ಅವ್ರ ಹಂಗ?
ತಲೆ ಕೂದ್ಲಿಲ್ಲ ಏನ್ ಮಾಡೋದು?
ಹ್ಞೂ,
ನಿಮ್ಮಂತವ್ರು ಬಂದ್ ಗಂಟು ಬೀಳ್ತಾರ, ಚಿಂತೆ ಮಾಡಿ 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 ತಲೆ ಕೂದ್ಲು ಉದ್ರ್ಯಾವ.
ಚಿಂತೆ ಮಾಡ್ರ ಕೂಡ್ಲ್ ಹಾಕೋರಿ.
ಹ್ಮ್ ಟೆನ್ಷನ್
ನಿಮ್ಮಂತ ಸೊಳೆ ಮಕ್ಳು ಇದ್ದಲ್ಲೇ ಬಕ್ರ ಮಾಡಕ್ ಬಂದಿದ್ದೀವಿ ನಾವು.
ಏನು ಅವನು ಬಾಯ ಬತ್ತಲ್ ಗಿತ್ತಲ್ ಐತೆ ಏನ್ ನಿಮ್ ಬಾಯಾಗ? ಏನ್ ಬೈಗಳು ಅವನ? ಹಾ ಏನ?